ಓಂ ಹ್ರೀಂ ಭೈರವಿ ಕ್ಲಾಂ ಹ್ರೀಂ ಸ್ವಾಹ. ಓಂ ನಮೋ ರುದ್ರಾಯ ನಮಃ. ನಮಸ್ಕಾರ. ಈ ರಾಶಿ ಭವಿಷ್ಯಕ್ಕೆ ಹೋಗೋದಕ್ಕಿಂತ ಮುಂಚೆ ನಾನು ಕೆಲವು ವಿಚಾರಗಳನ್ನ ಹೇಳ್ಬೇಕು. ಏನಂದ್ರೆ, ಮುಖ್ಯವಾಗಿ ರಾಶಿ ಭವಿಷ್ಯವನ್ನ ಹೆಸರಿನ ಮೇಲೆ ಯಾವುದೇ ಕಾರಣಕ್ಕೂ ನೋಡಬಾರ್ದು. ಯಾಕೆಂತಂದ್ರೆ ಒಂದೇ ಹೆಸರಿನವರು ಬಹಳಷ್ಟು ಜನ ಇರ್ತಾರೆ. ನಿಮ್ಮ ಜನ್ಮ ದಿನಾಂಕಕ್ಕೆ ಅನುಗುಣವಾಗಿ, ಜನ್ಮ ಸಮಯಕ್ಕೆ ಅನುಗುಣವಾಗಿ ಬಂದಂತಹ ರಾಶಿಯನ್ನೇ, ರಾಶಿ ಫಲವನ್ನೇ ನೀವು ನೋಡ್ಬೇಕು. ಎರಡನೇದಾಗಿ ನಾನು ಹೇಳುವಂಥದ್ದು, ಜ್ಯೋತಿಷದಲ್ಲಿ ಬಹಳ ಮೋಸ ನಡೀತಾ ಇದೆ. ಇದರಲ್ಲಿ ನ್ಯೂಮರಾಲಜಿ, ಟ್ಯಾರೋಟ್ ಕಾರ್ಡ್ ಅಂತ ಹೇಳಿ, ಆಮೇಲೆ ಏನೇನೋ ಹಸ್ತ ಸಾಮುದ್ರಿಕೆ, ವೆಸ್ಟರ್ನ್ ಪಾಮಿಸ್ಟ್ರಿ ಅನ್ನೆಲ್ಲ ತಂದು ಹೇಳ್ತಾ ಇದ್ದಾರೆ. ಆಮೇಲೆ ಯಾವುದೋ ಒಂದು ಬಾಲಿಶವಾಗಿರುವಂತಹ ರೆಮಿಡೀಸ್ಗಳು, ಹೇಗೆ ಅಂತಂದ್ರೆ ನಂಬರ್ನ ಕೈಯಲ್ಲಿ ಬರೆದುಕೊಂಡು ಸುಟ್ಟಾಕಿ ಅಂತ ಹೇಳುವಂತ ರೆಮಿಡೀಸ್ ಹಿಡಿದು ಬಹಳಷ್ಟು ಬಾಲಿಶವಾಗಿರುವಂತ ರೆಮಿಡೀಸ್ ಹೇಳ್ತಾ ಇರ್ತಾರೆ. ಇದು ಯಾವುದೇ ಕಾರಣಕ್ಕೂ ಎಲ್ಲ ನಂಬಕ್ ಹೋಗ್ಬೇಡಿ. ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿ ಇರುವಂತಹ ಪರಿಹಾರಗಳನ್ನೇ ಮಾಡಬೇಕು. ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿ ಇರುವಂತಹ ಏನು ಒಂದು ಫಲಗಳಿದೆ ಅದು ಸಂಬಂಧಪಟ್ಟಂತೆಯೇ ಮಾತ್ರ ನಾವು ಜ್ಯೋತಿಷ್ಯವನ್ನ ನೋಡ್ಬೇಕಾಗತ್ತೆ. ಹೀಗಾಗಿ ರಾಶಿ ಫಲ ನೋಡೋಕ್ಕಿಂತ ಮುಂಚೆ ಈ ರೀತಿಯಾದಂತಹ ನಕಲಿ ಜ್ಯೋತಿಷ್ಯರು ಮತ್ತೆ ಏನೇನೋ ಒಂದು ಭ್ರಮೆಗಳನ್ನು ಸೃಷ್ಟಿ ಮಾಡ್ತಿರೋ ಜ್ಯೋತಿಷ್ಯರಿಂದ ದೂರ ಇರಿ. ಹಾಗೇನೆ ಕಾಸ್ಟ್ಲಿ ಪೂಜೆ, ಕಾಸ್ಟ್ಲಿ ರುದ್ರಾಕ್ಷಿಗಳು, ಜೆಮ್ ಸ್ಟೋನ್ಗಳು, ವಿಚಿತ್ರವಾಗಿರುವಂತಹ ಪೂಜೆಗಳನ್ನ ಸೂಚಿಸುವಂತ ಕೂಡ ದೂರ ಇರಿ. ಸೊ ಜ್ಯೋತಿಷ ಅನ್ನುವಂಥದ್ದು ಬಹಳ ಪವಿತ್ರವಾಗಿರುವಂಥದ್ದು. ಕರ್ಮಕ್ಕೆ ಅನುಸಾರವಾಗಿ ನಾವು ಪಡೆಯುವಂತಹ ಫಲವನ್ನ ಈ ಜನ್ಮದಲ್ಲಿ ನಾವೇನ್ ಫಲಗಳನ್ನು ಪಡಿತೀವಿ ಅದನ್ನ ಜ್ಯೋತಿಷ ಸೂಚಿಸುತ್ತೆ. ಸೊ ಇದರಿಂದ ಆಗೋ ಲಾಭ ಏನಂತಂದ್ರೆ, ಕೆಲವು ಘಟನೆಗಳನ್ನ ನಾವು ಅವಾಯ್ಡ್ ಮಾಡಬಹುದು, ಕೆಲವು ನಾವು ಚೇಂಜೇ ಮಾಡೋಕ್ಕಾಗಿರೋ ಘಟನೆಗಳನ್ನ ಒಪ್ಕೋಬಹುದು, ಅಥವಾ ಕೆಲವನ್ನ ಎಲ್ಲಾ ಪರಿಹಾರಗಳು ದೇವಸ್ಥಾನಕ್ಕೆ ಹೋಗೋದ್ರಿಂದ ಅಥವಾ ಜೆಮ್ ಸ್ಟೋನ್ ಹಾಕೋದ್ರಿಂದ ಇದರಿಂದ ಪರಿಹಾರ ಆಗಲ್ಲ. ನಮ್ಮ ವೈಯಕ್ತಿಕವಾಗಿ ಕೂಡ ವ್ಯಕ್ತಿತ್ವದಲ್ಲೂ ಬದಲಾವಣೆ ಮಾಡ್ಕೋಬೇಕು. ಈಗ ಫಾರ್ ಎಕ್ಸಾಂಪಲ್, ಈಗ ದಾಂಪತ್ಯದಲ್ಲಿ ಸಮಸ್ಯೆ ಇದೆ ಅಂತಂದ್ರೆ ಬರೀ ದೇವಸ್ಥಾನಕ್ಕೆ ಹೋಗೋದ್ರಿಂದ ಅಲ್ಲದೆ ಕಮ್ಯುನಿಕೇಶನ್ ಅಲ್ಲಿ ಬದಲಾವಣೆಗಳು ಮಾಡ್ಕೋಬೇಕು, ಇನ್ನೊಬ್ಬರ ಭಾವನೆಗಳನ್ನ ಅರ್ಥ ಮಾಡಿ ಈ ರೀತಿ ವ್ಯಕ್ತಿತ್ವದಲ್ಲೂ ಕೂಡ ನಾವು ಬದಲಾವಣೆಗಳನ್ನ ಮಾಡ್ಕೊಂಡಾಗ ಅದು ಕೂಡ ಒಂದು ರೀತಿಯ ಪರಿಹಾರ. ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ರಾಶಿ ಭವಿಷ್ಯಕ್ಕೆ ಹೋಗೋಣ. ಇದ್ರಲ್ಲಿ ರಾಶಿ ಭವಿಷ್ಯದಲ್ಲಿ ಇನ್ನೊಂದು ವಿಷಯ ಏನಂತಂದ್ರೆ, ಎಲ್ರು ಕೂಡ ಈ ಇಂಗ್ಲಿಷ್ ಕ್ಯಾಲೆಂಡರ್ ಮೇಲೆ ಹೇಳ್ತಾ ಇದ್ದಾರೆ ರಾಶಿ ಭವಿಷ್ಯವನ್ನ. ಹಾಗಲ್ಲ, ನಾವು ಮಾಸಗಳ ಮೇಲೆ ಹೇಳ್ಬೇಕು. ನಮ್ಮಲ್ಲಿ ಪ್ರತಿಯೊಂದು ಹಬ್ಬ ಆಗಿರ್ಬೋದು, ಒಂದು ಆಚರಣೆ ಆಗಿರ್ಬೋದು, ಎಲ್ಲ ಕೂಡ ಪಂಚಾಂಗದ ಅನುಗುಣವಾಗಿ ನಡೀತಿರುವಾಗ ಇವ್ರೇನ್ ಮಾಡ್ತಾ ಇದಾರೆ ಅಂತಂದ್ರೆ ಇಂಗ್ಲಿಷ್ ಕ್ಯಾಲೆಂಡರ್ ಮೂಲಕವಾಗಿ ಭವಿಷ್ಯವನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಅಶ್ವಿನಿ ಮಂತ್ರ ಮಾಸದ ಭವಿಷ್ಯವನ್ನ ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ. ಸಿಂಹ ರಾಶಿಗೆ ಸಂಬಂಧಪಟ್ಟಂತೆ ಈ ಒಂದು ಅಶ್ವಿನ ಮಾಸದಲ್ಲಿ ಅಕ್ಟೋಬರ್ 22ರವರೆಗೂ ಕೂಡ ನಡಿಬಹುದಂತ ಘಟನೆಗಳ ಬಗ್ಗೆ ನಾವು ವಿಶ್ಲೇಷಣೆ ಮಾಡೋದಾದ್ರೆ, ಸಿಂಹ ಅಂತಂದ್ರೆ ಒಂದು ರಾಯಲ್ ಸೈನ್ ಅಂತ ಹೇಳ್ತಾರೆ. ಅದಕ್ಕೆ ರವಿ ಅಧಿಪತಿ ಆಗಿರೋದ್ರಿಂದ ಯೂಶುವಲ್ ಅವ್ರಿಗೆ ಈಗೋ ಜಾಸ್ತಿ ಇರುತ್ತೆ. ಇವರಲ್ಲಿ ಜಾಸ್ತಿ ಒಂದು ಅಹಂ ಅಂತ ಹೆಚ್ಚಾಗಿರುತ್ತೆ ಅಂತ ಹೇಳ್ಬೋದು. ಅಂದ್ರೆ ತಮ್ಮನ್ನ ತಾವು ಹೆಚ್ಚಾಗಿ ಪ್ರೊಜೆಕ್ಟ್ ಮಾಡ್ಕೊಳ್ಳುವಂಥದ್ದು, <clears throat> ಪ್ರತಿಬಿಂಬಿಸ್ಕೊಳ್ಳುವಂಥದ್ದು, ಪೊಲಿಟಿಕಲ್ ಆಗಿ ಇರುವಂಥದ್ದು, ನಾಯಕತ್ವದ ಗುಣಗಳು ಈ ರಾಶಿಯವರಿಗೆ ಯೂಶುವಲ್ ಆಗಿ ಇರುತ್ತೆ.
ಬಟ್ ಇಲ್ಲಿ ಏನಾಗಿದೆ ಅಂತಂದ್ರೆ ರಾಶಿಯಲ್ಲಿ ಕೇತು ಮತ್ತೆ ಶುಕ್ರ ಇರುವಂತದ್ದು ಬಂದು ಇವರಿಗೆ ವೈವಾಹಿಕ ಜೀವನದಲ್ಲಿ ಕಿರಿಕಿರಿಗಳನ್ನ, ರಿಲೇಶನ್ಶಿಪ್ಗಳಲ್ಲಿ ಕಿರಿಕಿರಿಗಳನ್ನ, ಎಸ್ಪೆಷಲಿ ರೊಮ್ಯಾಂಟಿಕ್ ರಿಲೇಶನ್ಶಿಪ್ ಅಂತ ನಾವ್ ಏನ್ ಹೇಳ್ತೀವಿ, ಇದರಲ್ಲಿ ಇವರಿಗೆ ಕಿರಿಕಿರಿಗಳು, ತಕರಾರುಗಳು, ಟೆನ್ಷನ್ಗಳಾಗುವಂತ ಸಾಧ್ಯತೆ ಇರುತ್ತೆ. ಶುಕ್ರ ಬಂದು ಮೂರನೇ ಅಧಿಪತಿ ಮತ್ತು 10ನೇ ಅಧಿಪತಿ ಲಗ್ನದಲ್ಲಿ ಇರುವಂತದ್ದು, ಅಂದ್ರೆ ರಾಶಿಯಲ್ಲಿ ಇರುವಂತದ್ದು ಒಳ್ಳೆಯದೇ. ಆದ್ರೆ ವರ್ಕಿಂಗ್ ಎನ್ವಿರಾನ್ಮೆಂಟ್ ಅಲ್ಲಿ ಸ್ತ್ರೀಯರಿಂದ ನೋವು ಉಂಟಾಗುತ್ತೆ. ನೀವೊಂದು ಕಂಪನಿಲೋ ಅಥವಾ ನೀವೊಂದು ಆಫೀಸ್ ವರ್ಕ್ ಮಾಡ್ತಿದ್ದೀರಾ ಅಂದಾಗ ಖಂಡಿತವಾಗ್ಲೂ ಸಹ ನಿಮಗೆ ಆ ಒಂದು ಎನ್ವಿರಾನ್ಮೆಂಟ್ ಕಿರಿಕಿರಿಗಳು ಪ್ರಾರಂಭ ಆಗುವ ಸಾಧ್ಯತೆ ಇರುತ್ತೆ. ಮತ್ತೆ ವಿದೇಶಕ್ಕೆ ಹೋಗುವಂತವ್ರಿಗೆ ಇದು ಬಹಳ ಉತ್ತಮವಾಗಿರುವಂತಹ ಅವಕಾಶ ಸಿಗುವಂತಹ ಸಾಧ್ಯತೆ ಇರುತ್ತೆ. ಹಾಗೇನೆ 11ನೇ ಮೇಲೆ ಗುರುಗ್ರಹ ಇರುವಂತದ್ದು ರಕ್ತ ಸಂಬಂಧಿಗಳ ಜೊತೆ ಒಳ್ಳೆಯ ಸಂಬಂಧ ಉಂಟಾಗುತ್ತೆ ಮತ್ತೆ ಲಾಭ ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸಿಂಹರಾಶಿಯವರಿಗೆ ಪಂಚಮಾಧಿಪತಿ, ಅಷ್ಟಮಾಧಿಪತಿ 11ನೇ ಮನೆಯಲ್ಲಿ ಇರುವಂತದ್ದು ಬಹಳ ಒಳ್ಳೆಯದು. ಅಂದ್ರೆ ಒಂದು ಅನ್ಎಕ್ಸ್ಪೆಕ್ಟೆಡ್ ದಾರಿಯಲ್ಲಿ ಒಂದು ಗಳಿಕೆ, ಒಂದು ಹಣದ ಒಂದು ಪ್ರವಾಹ, ಫೈನಾನ್ಷಿಯಲ್ ಫ್ಲೋ ಅಂತ ನಾವೇನ್ ಹೇಳ್ತೀವಿ, ಇವೆಲ್ಲ ಆಗೋ ಸಾಧ್ಯತೆ ಸಿಂಹರಾಶಿಯವರಿಗೆ ಇರುತ್ತೆ. ಬಟ್ ಎರಡನೇ ಮನೆ ಬಹಳ ಒಂದು ಅಫ್ಲಿಕ್ಟೆಡ್ ಆಗಿರೋದ್ರಿಂದ ಈ ರಾಶಿಯವರು ಬಹಳ ಕೇರ್ಫುಲ್ ಆಗಿರ್ಬೇಕು. ಹಣವನ್ನ ಇನ್ವೆಸ್ಟ್ ಮಾಡಬಾರ್ದು. ಈ ಒಂದು ಮಾಸ ಕಳೆಯೋ ತನಕ ನೀವು ವೆಯ್ಟ್ ಮಾಡೋದು ಒಳ್ಳೇದು. ಯಾಕೆಂತಂದ್ರೆ ಎರಡನೇ ಮನೆಯಲ್ಲಿ ಅಂತಹ ಒಂದು ಒಳ್ಳೆಯ ಒಂದು ಲಕ್ಷಣಗಳು, ಕಾಂಬಿನೇಷನ್ಸ್ ಕಾಣ್ತಾ ಇಲ್ಲ. ಇನ್ನೊಂದು ವಿಚಾರ ಏನಂತಂದ್ರೆ ಅಷ್ಟಮದಲ್ಲಿ ಶನಿ ಇರುವಂತದ್ದು, ಕೆಲವು ಗ್ರಂಥಗಳಲ್ಲಿ ಅಷ್ಟಮದಲ್ಲಿ ಶನಿ ಯಾವಾಗಲೂ ಒಳ್ಳೆಯ ಆರೋಗ್ಯ ಕೊಡುತ್ತೆ ಅಂತ ಹೇಳ್ತಾರೆ. ಈಗ ರೀಸೆಂಟ್ ಆಗಿ ನಾನೊಂದು ಗ್ರಂಥ ಓದ್ತಾ ಇದ್ದೆ, ಪುಲಿಪನಿ ಜ್ಯೋತಿಡಮ್ ಅಂತ ಹೇಳಿ, ತಮಿಳ್ನ ಒಂದು ಸ್ಟೈಲ್ ಅಲ್ಲಿ ಇದೆ ಅದು. ಅದ್ರಲ್ಲಿ ಕೂಡ ಚಂದ್ರನಿಂದ ಎಂಟನೇ ಮನೆಯಲ್ಲಿ ಶನಿ ಇರುವಂತದ್ದು ಬಹಳ ಉತ್ತಮ ಅಂತ ಹೇಳ್ತಾರೆ. ಸೊ ಇದು ಹಲವಾರು ವಿಚಾರಗಳಿದೆ. ಬಟ್ ಈ ಸಿಂಹರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಬಹಳ ಅದ್ಭುತಗಳು ನಡೆದಿದ್ರು ಸಹ ಒಂದು ತಕ್ಕ ಮಟ್ಟಿಗಿನ ಒಂದು ಪ್ರೋಗ್ರೆಸ್, ಹೊಸ ದಾರಿ ಅವಕಾಶಗಳು ಸಿಗುತ್ತೆ. ಬಿಸ್ನೆಸ್ ಮಾಡುವಂತವರಿಗೆ ಹೊಸ ಅವಕಾಶಗಳು, ಹೊಸ ದಾರಿಗಳು ಸಿಗುವ ಅವಕಾಶಗಳಿರುತ್ತೆ. ಕೊಟ್ಟ ಹಣ ವಾಪಸ್ ಬರೋ ಸಾಧ್ಯತೆಗಳಿರುತ್ತೆ. ಹಾಗೇನೆ ಹಣಕಾಸಿನಲ್ಲಿ ಒಂದು ಸಂಪಾದನೆ ಮಾಡೋದಕ್ಕೆ ಒಂದು ಎಕ್ಸ್ಟ್ರಾ ಸೋರ್ಸ್ ಆಫ್ ಇನ್ಕಮ್ ಇವರಿಗೆ ಕ್ರಿಯೇಟ್ ಆಗುವ ಸಾಧ್ಯತೆ ಸಿಂಹರಾಶಿಯವರಿಗೆ ಇದೆ ಅಂತ ಹೇಳ್ಬೋದು.